ಸೊಪ್ಪು.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ನೋಡ್ರಿ, ನಾವು ಸ್ಕೂಲಿಗೆ ಹೋಗಿ ಬಂದೀವಿ. ಇವತ್ತು ಗುರುವಾರ. ಆ, ನಮ್ಮ ಮಮ್ಮಿ ಒಂದೆರಡು ರೊಟ್ಟಿ ಮಾಡಂದ್ರಿ. ನಮ್ಮ ಅಪ್ಪಾಜಿಗೆ ಬಿಸಿ ರೊಟ್ಟಿ, ಅದಕ್ಕೆ ರೊಟ್ಟಿ ಮಾಡಾಕ್ತೀವಿ ನೋಡ್ರಿ. ನಮ್ಮ ಅಪ್ಪಾಜಿ ಅನ್ನ ಉಣ್ಣಂಗಿಲ್ಲ ಅಲ್ರಿ ಭಾಳ. ಅದಕ್ಕೆ ನಮ್ಮ ಮಮ್ಮಿಯಾರಲ್ಲೇ ಬೇಡ ಮಾಡ್ಕೊಂತ ನನಗೆ ಅನ್ಸ ಕುಂತಾರ್ರಿ. ನಮ್ಮ ಮಾತಾಡಲ್ಲ ಅವು.
ಇಲ್ಲ.
ಬೇಡ.
ಇಲ್ಲ.
ಬೇಡ.
ಸೊಪ್ಪು ಸೊಪ್ಪು ಚಾಕ್ಲೇಟ್ ಯಾರಿಗೆ ಬೇಕು?
ನಂಗ.
ಈಗ ಗುಂಡಮ್ಮ ಏನೇನಂತ ಪಟ್ಟನ ಹೇಳು, ನಾ ಹೊರಗೆ ಕುಕ್ಕಿನಿ.
ಈಗ ನೀರು ಕಾಯ್ಕಿಟ್ಟೀನ್ರಿ ಇಲ್ಲ, ಆಮೇಲೆ ಜಿಗಿತೀರಿ, ರೊಟ್ಟಿ ಮಾಡೋದು ಅಷ್ಟ. ಇಲ್ಲಿಟ್ಟು ಜಡಿ ಹಿಡ್ದು ಇಟ್ಟೇನ್ರಿ.
ಇನ್ನ ರೊಟ್ಟ್ಯಾಕ ಅಂದಕ ಇನ್ನ ಏನು ಸಜ್ಜಿಲ್ಲ.
ಅನ್ನ ಮಾಡ್ಬೇಕಿನ್ನ.
ಬಟ್ ಬರ್ತೀನಿ ನಾನು, ಹೊರ್ಗಿಂದ ಮುಗಿಸ್ಕೊಂಡ್ ಬರ್ತೀನಿ.
ನಾ ರೊಟ್ಟಿ ಮಾಡಿದ್ನಂದ್ರ ನಮ್ಮ ಮಮ್ಮಿಯ ರೊಟ್ಟ್ಯಾಕ ಅಂದಾಕ ಅನ್ನ ಎಲ್ಲ ಮಾಡ್ತಾರೆ.
ಇಲ್ಲಿ ಹಿಟ್ಟು ಹಾಕಿಟ್ಟೈತ್ರಿ ಈಕೆ.
ಹಿಟ್ಟು ಹಾಕಿಟ್ಟಾಳ್ರಿ. ಹಿಟ್ಟು ಹಾಕಿಟ್ಟಾಕಿ ನಮ್ಮ ತಂಗಿ.
ಸುಪ್ರಿಯ. ಇಲ್ಲಿ ನೋಡ್ರಿ.
ನೀರು ತುಂಬ್ಸಾರ್ರಿ ನಮ್ಮ ಮಮ್ಮಿ.
ಫಸ್ಟ್ ಎಲ್ಲ ತಿಕ್ಕಿ ಸ್ವಚ್ಛಗ ತಿಕ್ಕಿ ನೋಡ್ರಿ. ಸ್ವಚ್ಛಗ ತಿಕ್ಕೇಸಿ ನೀರು ತುಂಬೈತಿ ನೋಡ್ರಿ. ಇವತ್ತು ಬೇಸ್ತಾರ ಇವತ್ತು. ಸುಪ್ರಿ ಬಚ್ಚಲ ತಿಕ್ಕಕತ್ತಾಳ್ರಿ. ನಾನೇ ತಿಕ್ ನಂದೇ ಇಲ್ಲ, ಅಮ್ಮ ನಾ ತಿಕ್ತೀನಿ ತಂಬ ಅಂತಂದು ಬಚ್ಚಲ ತಿಕ್ಕಕತ್ತಾಳ್ರಿ. ಇಷ್ಟು ತುಂಬಿಸಿ ನೋಡ್ರಿ ನೀರು. ನಮ್ಮ ಯಜಮಾನ್ರು ಇಷ್ಟರಾಗ ತುಂಬಿಡ್ತಿದ್ವಿ ಅಲ್ರಿ. ಸ್ವಲ್ಪ ದಮ್ ಹತ್ತಕತೈತ್ರಿ ನನಗೆ, ಮಾತಾಡಕ್ ಆಗವಲ್ತು. ಉಸುಲ್ ಬ್ರೇಕ್ ಆಗಾಕತೈತಿ, ಕ್ಷಮಿಸ್ರಿ. ನಮ್ಮ ಯಜಮಾನ್ರು ಇಷ್ಟ್ರಾಗ ನೀರು ಸಾಲ್ತಿದ್ದಿಲ್ಲಲ್ರಿ ನಮಗೆ. ಬ್ಯಾರಲ್ ತಗೊಂಡಾರ ನೋಡ್ರಿ. ತೋರಿಸ್ತೀನಿ ತಡ್ರಿ. ನೋಡ್ರಿ, ಬ್ಯಾರಲ್ ತೊಗೊಂಬಂದಾರ ನೋಡ್ರಿ. ಈ ಬ್ಯಾರಲ್ ಎಷ್ಟು ಬಿತ್ತು ಏನಂತ ನಿಮ್ಗೆ ಹೇಳ್ತೀವ್ರಿ ನಾವೆಲ್ಲ. ಅಷ್ಟು ಸ್ವಚ್ಛ ತಿಕ್ಕಿದ್ಯಾ ಅಮ್ಮ? ಅಲ್ಲಿ ಒಂದು ಐತ್ರಿ, ಅದಂದ್ರ ಸೋರ್ತೈತ್ರಿ, ಅದು ಒಡೆದು ಬಿಟ್ಟೈತಿ. ಮತ್ತೆ ಅದು ನೀನು ಆಗ ಇಡೋದಂತಂದು ತುಂಬಿಸಿಟ್ಟೈತಿ ನೋಡ್ರಿ. ಕಾಲ ಗಿಡಕ್ಕೆ ಇಲ್ಲಿಲ್ಲ ತುಂಬಿಸಿಟ್ಟೈತ್ರಿ. ಎರಡು ದಿನ ಇರ್ತಾವ ನೋಡ್ರಿ ಅದ್ರ ನೀರು. ಒಡೆದು ಬಿಟ್ಟೈತಿ ಅಲ್ರಿ, ಸೋರ್ತೈತಿ. ಹಂಗಾಗಿ ಎರಡು ದಿನ ಇರ್ತಾವ್ರಿ, ಭಾಳ ದಿನ ಇರಲ್ಲ ನೋಡ್ರಿ.
ನಾವು ಬಳಸ್ತೀವ್ರಿ ಆದ್ರ.
ಹ್ಞೂ. ಪುಟ್ಟ ಬಾ, ಮಕ್ಕ ಮುಖ ತಕ ಬಾ. ಪುಟ್ಟ ಅದ ನೋಡ್ರಿ.
ಅವರೆಲ್ಲ ಮುಗ್ಸಲ್ ತಡಿ.
ಮುಗ್ಸಕ್ಕೆ ಏನಿಲ್ಲ ಬಾ ಆತ. ಇಲ್ಲ, ಸ್ವಲ್ಪ ಹೊರಗೆಲ್ಲ ನೀರು ಹಿಡಿತೀನಿ ರೀ ನಾನು. ಧೂ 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 ಹಾಕಕತ್ತೈತ್ರಿ. ಇಲ್ಲಿ ಕೆಲಸ ನಡ್ದೈತಲ್ರಿ, ಹಂಗಾಗಿ ಅಷ್ಟು ಇಲ್ಲೆಲ್ಲ ನೀರು ಹಿಡಿಬೇಕ್ರಿ. ಮೋಟ್ರ್ ಬಂದ್ ಮಾಡ್ತೀನಿ, ಬಂದ್ ಮಾಡ್ಲಿ ಅಮ್ಮ. ಇನ್ನು ನಮ್ಮ ಯಜಮಾನ್ರು ಬಂದಿಲ್ರಿ, ಇನ್ನು ಇನ್ನೂ ಟೈಮ್ ಆಗಿಲ್ರಿ ಆ ಮನುಷ್ಯಾಗ. ನಾ ಆಮೇಲೆ ಸಿಗ್ತೀನಿ ರೀ. ಭಾಳ ವಯ ವಾಯ್ಸ್ ದಮ್ ಹತ್ತಿದಂಗೆ ಆಗ್ತೈತೆ ನಂಗೆ. ಚಪ್ಪು
ಹ್ಮ್
ಉಪ್ಪು ಹಾಕಿದೇನ ಅದಕ್ಕೆ?
ಇಲ್ಲ.
ಹ್ಞೂ, ಕಲಸು ತೋರ್ಸು. ನುಚ್ಚು ಬ್ಯಾಳೆ ಮಾಡಕತ್ತಾವ ನೋಡ್ರಿ ನನ್ನ ಮಗಳು. ನುಚ್ಚು ಬ್ಯಾಳೆ ಇದ್ದವು ರೀ, ಮೊನ್ನೆ ಮತ್ತೆ ತೊಗೊಂಬಂದು ಕೊಟ್ಟಿದ್ರು. ಎಸಕ್ಕೊಂದಿನ ಆಗಿತ್ತ. ಅಲ್ಲಿ ನಮ್ಮ ಯಜಮಾನ್ರು ಕಾಯಿ ತೆಗೆ ಕೊಬ್ಬರಿ ತೆಗಿಯಕತ್ತಾರ ನೋಡ್ರಿ. ಹಾಕ ಇಲ್ಲಿ ನಾನು ರೊಟ್ಟಿ ನೀರು ಹಚ್ಚಕತ್ತೀನಿ. ಇಲ್ಲಿ ಸೋಮವಾರ ರೊಟ್ಟಿ ಮಾಡಕ್ಕೆ.
ಮಮ್ಮಿ, ನಾನು ಮಾಡ್ತೀನಿ ರೊಟ್ಟಿನ.
ಹಾಂ
ನನಗೂ ಬಿಡು ಅನ್ನೋಕೀಗ.
ಹಾಂ,
ಹ್ಞೂ, ಹಿಂದಗಡೆ ಮಾಡಂತೇಳಿ ಈಗ ಒಂದು ನಾಲ್ಕು ಮಾಡಿ ಹಾಕಿ.
ನಾಲ್ಕಷ್ಟು ಮಾಡಲೇ, ಎರಡು ರೊಟ್ಟಿ ಇರ್ತಲ್ಲ.
ಹ್ಮ್ ಹ್ಮ್
ಮೆಲ್ಲಗಂಗೆ ಚಿಮ್
ಇಲ್ಲ ಇಲ್ಲ.
ಕೈ ಬಿಡ್ಲೆ, ಸುಮ್ಮನೆ ಮಾಡ್ಸಮ್ಮ. ಬಡ ಬಡ ಹುಡುಗಾಟ ಆಡ್ದಂಗೆ ಆಡ್ತೇವ ಯವ್ವ ನಿನ್ನ.
ಅಪ್ಪ.
ಏನು ಚೆಲ್ಲಿ ಏನ ಅಲ್ಲಿ ತೆಳಗೆ ಉಪ್ಪು ಚೆಲ್ದೇನ? ಆ ಕಾಯಿ ಇದನ್ನ ಚಿಪ್ಪ ಹೊಡ್ಯಾಕತ್ತೇನ್ರಿ.
ನಮ್ಮ ಅಪ್ಪಾಜಿ ಅವ್ರು ಬರೀ ಕಿತಾಪತಿ ಕೆಲಸ ಮಾಡ್ತಾರೆ. ಅಪ್ಪ, ಕೈ ಬಿತ್ಕೊಂಡು ಬಿಡು ಸಾಕು.
ಹ್ಞೂ, ಸಾಕು ಬರ್ತಾರೆ.
ಹೋದ್ರಿ ಬ್ಯಾಳೆ ಪಲ್ಯ ನೋಡ್ರಿ, ಹುಷಾರು.
ಮಮ್ಮಿ, ಬಾಳ ಗಿಟ್ಟ ಮಾಡ್ಬೇಕಾಗಿತ್ತಿಲ್ಲ.
ಸಾಕ ಅಷ್ಟು ಅಷ್ಟೊಂದು ಉಂಟು.
ಅಯ್ಯೋ, ಸ್ವಲ್ಪ ಆಗುತ್ತೇನು ಅದು?
ಕುದ್ದಿಂದ ಎಷ್ಟು ತಗೊಂಡಾಗುತ್ತದ.
ಮತ್ತೆ ಅನ್ನ ಮಾಡ್ತೇನ?
ಸ್ವಲ್ಪ ಮಾಡೋಣ ಮಾಡ.
ಮತ್ತೆ ರೊಟ್ಟಿ ಉದ್ರ ಬೇಳೆ ಪಲ್ಯ.
ಒಂದು ಸ್ವಲ್ಪ ಮ್ಯಾಲೆ ಒಂದು ತುತ್ತು ಅನ್ನ ಬರೀ ಮಾಡಿಬಿಡೋದು ಎಕ್ಸ್ಟ್ರಾ.
ಹ್ಞೂ ಹ್ಞೂ ಚೆನ್ನಾಗಿ ಕುದಿಲಿ ನೋಡ್ರಿ. ಈ ಉದ್ರ ಬ್ಯಾಳಿ ಇವು ಬ್ಯಾಳೆ ಎದ್ರು ಅಂತಂದ್ರೆ ನುಚ್ಚು ಬ್ಯಾಳೆ ನೋಡ್ರಿ. ತೊಗರಿ ಬ್ಯಾಳೆ ಹೊಡೆದಿರ್ತಾರಲ್ರಿ, ಅದ್ರಾಗ ನುಚ್ಚು ಬಂದಿರ್ತರಿ. ಅದನ್ನ ಕೇರಿ ನುಚ್ಚು ಬ್ಯಾಳೆ ಮಾಡ್ಕೊಂಡು ಉಣ್ಣೋದ್ರಿ, ಚೆಲ್ಲಂಗಿಲ್ಲ ಅದನ್ನು. ಹೌದಿಲ್ಲ, ತೌಡ್ನ್ಯಾಗ ಬರುತ್ತಲ್ಲ ಅದು ಒಟ್ನ್ಯಾಗ.
ಹ್ಞೂ.
ನಿಂಗಪ್ಪ ಮಾಡ.
ಟವಲ್ ಹೊಚ್ಚಿಗೆ.
ಕುರ್ಚಿ ಹೇಳಪ್ಪ.
ಹ್ಞೂ, ಅಷ್ಟಕ್ಕೆ ಕಾಲು ಹೆಂಗೆ ಒಂದು ಸ್ವಲ್ಪ ಗುಣ ಆಗ್ಯಾವ ರೀ?
ಏ, ಗುಣ ಆಗ್ಯಾವ ಸರ್.
ಗುಣ ಆಗ್ಯಾವ.
ಹ್ಞೂ.
ಗುಳಿಗೆ ಅದಾವಲ್ಲ ಇನ್ನು?
ಒಂದು ತಿಂಗಳು ಅದ ಗುಳಿಗೆ.
ಅದಾವಲ್ಲ.
ಸ್ವಲ್ಪ ಅಲ್ಲ, ಅದು ಖಾಲಿ ಐತನ ಅದು ಬುಗುಣಿ ಗುಂಡಿ. ಇದ್ರ ಒಂದು ಸ್ವಲ್ಪ ಅಕ್ಕಿ ಹಾಕಿಬಿಡ್ಬೇಕು ನೋಡ,
ಹ್ಞೂ.
ಒಂದು ಅರ್ಧ ಗ್ಲಾಸ್.
ನೀರು ಅದು.
ಹೋದ್ವನ
ಹ್ಞೂ.
ಬಿಡ
ಶೇಪ್.
ಗಿಂಡಿ.
ಇದಕ್ಕೆ ಕೊತ್ತಂಬರಿ.
ಅದಕ್ಕೆ ಕೊತ್ತಂಬರಿ ಬಿಡ.
ಹಾಕಲ್ಲ ಕೊತ್ತಂಬರಿ.
ಮುಂಜಾನೆ ಅದಕ್ಕೆ ಬರ್ತ.
ಅಲ್ಲಿ ಪಲ್ಯ ರೆಡಿ ಆಗೈತ್ರಿ. ಇಲ್ಲಿ ಅನ್ನಕ್ಕಿಟ್ಟಾರ, ಅಲ್ಲಿ ಮೆಣ್ಸಿನ್ಕಾಯಿ ಹಾಕ್ತಾರ. ನಮ್ಮ ಅಕ್ಕನ ದಿನ ಅಷ್ಟು ಹಿಟ್ಟೈತೆ ನೋಡ್ರಿ ಏ, ರೊಟ್ಟಿ ಮಾಡೋದು. ಅದನ್ನ ಜಜ್ಬೇಕನ್ ಮಮ್ಮಿ?
ಹಾಂ, ಇದನ್ನ ಇದ್ರಾಗ ಹಾಕ್ನ.
ಹಾಂ.
ಬೆಳ್ಳುಳ್ಳಿ ಹಾಕ್ತೀನಿ.
ನಮ್ಮ ಸಿದ್ದು ಹೋಮ್ವರ್ಕ್ ಮಾಡಕತ್ತಾನ. ಇಕ್ಕಿವ್ ಅದಾವ್ರಿ, ಇಕ್ಕಿವ್ ಎಷ್ಟು ಗಂಟೆ ತನಕ ಹಾಕವ್ ನೋಡ್ಬೇಕು. ಊಟ ಮಾಡಿ ಕುಂದಿರ್ತಾರೆ ಹೋಮ್ವರ್ಕ್ ಮಾಡಕ್ಕೆ. ಏನೇನು ಇಲ್ಲ.
ಹ್ಞೂ ಹ್ಞೂ ಒಂದಿವ್ಸ ಹೇಳ್ಯಾರ.
ಗುಳ್ಗಿ ತಗೊಂಡೇನ್ರಿ, ಈಗ ಒಂದು ಸ್ವಲ್ಪ ಅಳವಾರಾಗೈತಿ. ಇಲ್ಲಿಕಂತಂದ್ರೆ ಅಷ್ಟು ಮಾತಾಡೋಕ್ಕಾಗಲ್ರಿ, ಉಸ್ರು ಉಸ್ರು ಗಪ್ಪದಾಗ ಆಗ್ಬಿಡುತ್ತೆ. ಇದ್ರಾಗ ಇದ್ರ ಜಜ್ ಇದ್ರ ಜಜ್ಜ ಜಜ್ ಜಜ್ ಸುಮ್ಮನೆ ಸ್ವಲ್ಪ ಹೋಗ್ಯಾಕತ್ತೀನಿ ರೀ.
ಹ್ಞೂ.
ಒಂದೆರಡು ಬೆಳ್ಳುಳ್ಳಿ ತಗಪ್ಪ.
ಮೊದಲೇ ಬಿಟ್ಟಿದ್ನಲ್ಲ. ಹ್ಞೂ.
ನಿಮ್ಗೆ ಆಮೇಲೆ ಸಿಗ್ತೀವ್ರಿ. ಬಂದ ಹ್ಞೂ.
ಮಮ್ಮಿ, ಈಗ ಏನು ಮಾಡಕ್ ಕುಂತಿ?
ಈಗ ಪಜ್ಜಿಗೆ ಊಟಕ್ಕೆ ಹಚ್ಚಿ ಕೊಡಕತ್ತೀನಿ. ಅಯ್ಯೋ, ಪಲ್ಯ ರೆಡಿ ಆಗೈತೆ ನೋಡ್ರಿ. ಇದು ನುಚ್ಚು ಬ್ಯಾಳಿ ಪಲ್ಯ.
ಹ್ಞೂ.
ಬಡವ್ರ ಮನೆ ಊಟ ರೀ ಫ್ರೆಂಡ್ಸ. ಏನೋ ಒಂದು ನಾವು ಇದ್ದಿದ್ದು ಅಡ್ಜಸ್ಟ್ ಮಾಡಿ ಮಾಡ್ತೀವಿ. ಚಟ್ನಿ ಇದಪ್ಪ
ತಡಿ.
ಚಲ್ ಮಾಡ್ದೆ
ಚಲೋ.
ಚಟ್ನಿ ನೋಡ್ರಿ. ಮಸಾಲೆ ಹಾಕ್ಲೇನ್ರಿ?
ಹ್ಞೂ, ಸ್ವಲ್ಪ.
ಹ್ಞೂ, ಈ ಕಡೆ ಇಡಿ. ಇದ ರೊಟ್ಟಿ ಇದ ಪಲ್ಯ ಅಂತ ಏನು ತಪ್ಪು ತಿಳ್ಕೊಬೇಡ್ರಿ ನಮಗೆ.
ಸಾಕು.
ಬಿಸಿ ರೊಟ್ಟಿ. ಎಲ್ಲರೂ ಬರ್ರಿ ನಮ್ಮ ಮನೆಗೆ ಊಟಕ್ಕೆ. ಬಿಸಿ ರೊಟ್ಟಿ, ಉದ್ರಬ್ಯಾಳೆ ಪಲ್ಯ, ಒಂದು ಚಟ್ನಿ, ಹಸಿಮೆಣ್ಸಿನ್ಕಾಯಿ ಚಟ್ನಿ, ಮೊಸರು ಊಟ.
ಹ್ಞೂ. ನಮ್ಗಿದ ಸ್ಪೆಷಲ್ ಊಟ.
ಹ್ಞೂ.
ಪುಟ್ಟ ನಿಂಗೂ ಹಚ್ಚಿಕೊಡ್ಲ?
ನೀನೊಂದು ತಾಟ್ ತಗೋಪ್ಪ.
ಇಲ್ಲೈತಿ. ಈಗ ಪಲ್ಯ ಮಾಡಿ ತುಣ್ಣು.
ಅಲ್ಲ.
ಅಲ್ಲಿ ಅಲ್ಲಿ ಹಿಡಿ, ಅವು ಗಿಡಿ.
ತಡಿ, ಎದಕ್ಕೆ ನೀನು ನಿಂದೊಂದು ಸ್ಪೆಷಲ್ ಅನ?
ಹ್ಮ್.
ಜಬರ್ಸ್ಬೇಡ.
ರೊಟ್ಟಿ ಮಾಡ್ದಾಗಿತ್ತು ಸ್ಪೆಷಲ್.
ಅದು ಕಾಪಿ ಗಿಡಿ ಬೇಡ. ಬಿಸಿ ರೊಟ್ಟಿ ಅದಾವು, ಊಟ ಮಾಡು ಒಂದು ರೊಟ್ಟಿನ.
ಹ್ಮ್ ಹ್ಮ್.
ಶಾಣೆತಲ್ಲ ನಮ್ಮವನ್ ಗಂಡಲ್ಲ ನೀನು.
ಅಲ್ಲ.
ನಮ್ಮವನ್ ಗಂಡಲ್ಲ.
ಅಲ್ಲ.
ಹೌದು, ನಮ್ಮವನ್ ಗಂಡ ಬಂಗಾರ. ಇಲ್ಲ,
ನೀ ಹಂಗ ನೀ ಹಂಗಂತ ಹಂಗಚಾರ ಅಂದೆ ಅಂದ್ರೆ ನಾವು ಊಟ ಮಾಡುದಿಲ್ಲ ನೋಡು.
ಎಷ್ಟು ಚಂದ ಐತೆ ನೋಡದು ಇಲ್ಲ.
ದುರ್ಗಾಂಗ ಐತ್ಯಾ?
ನನ್ನ ಬಂಗಾರ ಯವ್ವ, ನನ್ನ ಮಕ್ಕಳು ನಂದದ ಮಗ.
ನಿಂದ ಮಮ್ಮಿ ಯಾರಿಲ್ಲ ಅಂದ್ರೆ ಈಗ.
ಎಲ್ಲರೂ ಊಟ ಮಾಡಿ ಹೋಮ್ವರ್ಕ್ ಮಾಡಿ
ಹೋಮ್ವರ್ಕ್ ಎಲ್ಲ ಫುಲ್ ಮಾಡಿ.
ಫುಲ್ ಮಾಡಿ ಎಷ್ಟೊತ್ತಿಗೆ ಮಕ್ಕಂತೀವೋ ಗೊತ್ತಿಲ್ಲ ರೀ. ಇವತ್ತು ವಿಡಿಯೋ ಮಾಡ್ತೀವಿ ರೀ ಮಕ್ಕನ್.
ನಾನು ಹೋಮ್ವರ್ಕ್ ನಮ್ಮ ಮಮ್ಮಿನ ಬರುತ್ತೆ.
ಹಾಂ, ಏಯ್ ಮತ್ತೆ ಇಲ್ಲ ರೀ, ನಮಗೇನು ಬರ್ಯಾಕೆ ಬರಲ್ಲ, ಓದಕ್ಕೆ ಬರಲ್ಲ.
ಕನ್ನಡ ಬರೀತಾಳ್ರಿ ನಮ್ಮ ಮಮ್ಮಿ ಅಂದ್ರ ತಾನು ಬರೆಯಲ್ರಿ ಅದಕ್ಕೆ.
ಇಲ್ಲ
ಸಾಕು ಸಾಕು.
ಪುಟ್ಟ, ಇದೊಂದ
ಅಮ್ಮ, ಬ್ಯಾಡ.
ಶಾಣದ ಶಾಣದ
ಏ ಪಲ್ಯ ಮಾಡ ಉಣ್ಣು.
ಇದೊಂದು ಸ್ಪೆಷಲ್
ಬಂಗಾರ ಅಲ್ಲ,
ಬ್ಯಾಡ.
ಸ್ಪೆಷಲ್.
ಬಂಗಾರ ಅಲ್ಲ ಪಲ್ಯ.
ಆಕಿ ಸುಮ್ಮನೆ ನಾ ಊಟ ಮಾಡುದಿಲ್ಲ ನೋಡು.
ಸ್ವಾಮಿ ಸುಮ್ಮನೆ ಸ್ವಾಮಿ.
ಏನಂತ
ಸುಮ್ಮ ಊಟ ಮಾಡುದಿಲ್ಲ ನೋಡು.
ಇಲ್ಲ, ಇದು ಹಸಿಮೆಣಸಿನ್ಕಾಯಿ ಚಟ್ನಿ ಹಚ್ಚಲ ಸ್ವಲ್ಪ. ಶಾಣೆ ನಮ್ಮ ಅಪ್ಪಲ್ಲ.
ಅಲ್ಲ.
ಅಲ್ಲ ನೋಡು.
ಏ ಮತ್ತೆ ಹುಣ್ ಚಟ್ನಿ ಹಚ್ಚಿಲ್ಲನ ಸ್ವಲ್ಪ ನೋಡಿಲ್ಲ.
ಬೇಡ, ನಂಗೇನು ಬೇಡ, ನಂಗೆ ಇಷ್ಟ ಇಲ್ಲ.
ಇಷ್ಟ ಕೈ ತಕ್ಕೊಂದ್ಯಾನ?
ನನ್ನ ಸ್ವಚ್ಛ ಸ್ವಚ್ಛ ಅದಾವ.
ಕೈ ತಕ್ಕೊಂಡು ಊಟ ಮಾಡ್ಬೇಕು. ಈ ಮುಖ ಅದು ಬೇಡ, ಅದನ್ನ ಕಾಪಿ ಬೇಡ, ಊಟ ಮಾಡ್ತಷ್ಟು ನೋಡಿ ರೀ. ಇದೊಂದ್ಸಲ ಕರೆದ್ಬಿಟ್ರಿ ಎಲ್ಲಾರು ನೋಡಕ್.
ಬಿಸಿ ರೊಟ್ಟಿ, ಉದ್ದು ಬೇಳೆ ಪಲ್ಯ, ಹಸಿಮೆಣ್ಸಿನ್ಕಾಯಿ ಚಟ್ನಿ, ಮೊಸರು, ಚಟ್ನಿ. ಊಟ ಮಾಡೋಕೆ ಎಲ್ಲರೂ ಬರ್ರಿ. ಬಾಯ್.
ನೀನಪ್ಪ?
ಊಟ ಮಾಡಕ್ಕೆ ಎಲ್ಲಾರು ಬರ್ರಿ.
ಬಾಯ್ ಬಾಯ್.
ರೀ. ಇದೊಂದು ರೊಟ್ಟಿ.
ಒಂದು ತುಪ್ಪಡಿ ಕೊಟ್ಬಿಡು, ನನಗೊಂದು ತೆಳ್ಳದು ಕೊಡು.
ಇದು ತೆಳ್ಳಗನ ಐತಿ ನೋಡಿ ಈಗ.
ಕೆಳಗೈತೆ.
ಇಲ್ಲ.
ಹೊಟ್ಟೆ ತುಂಬುತ್ತಾ ಉಣ್ಣು.
ಎಲ್ಲ ಎಲ್ಲ ಎಲ್ಲದೂ ನನಗೆ ನಮಗ ನೀ ಏನು
ಏನೋ ಒಂದು ನಿನಗೆ.
ನಾ ಉಣ್ತೀನಿ.
ಕಾಕಾ ಕಾಕಾ ಅಂತಿದ್ದ ಹುಡುಗಾಗ.
ಯಪ್ಪ, ಮೊದ್ಲ ಹೊಟ್ಟೆ ತುಂಬ ಉಂಡು ದಪ್ಪ ಆಗ.
ಹಾಂ, ಅದೇ.
ನಾನು ಉಣ್ಣೋದು ಹೇಳ್ಬೇಡ್ರಿ, ನಾನು ಇದ್ದಿದ್ದು ಉಣ್ತೀನಿ.
ಆ ಉಣ್ಲೇ ಬೇಡ.
ನೀನು ಉಣ್ಣು. ಈಗ ಅವ್ರ ಅಪ್ಪದನ ಈಗೇನ ನಾವು ಮಾತಾಡೋದು ಬೇಡ. ನಾಳೆ ಸಾಲಿದ್ದ ಬರ್ತಾರಲ್ಲ, ಅವಾಗ ಲಗ್ನ ಮಾಡೋಣ. ಹೋಗುಣ್ಣು. ಹ್ಞೂ,
ಈ ದುಡ್ಡು ಉರಾಗತ್ತಿತ್ತು.
ಯಾಕೆ ಎಣ್ಣೆ ಹಚ್ಕೊಳಂತೆ ಅಂತ ಊಟ ಮಾಡು, ಆಮೇಲೆ ಹಚ್ಕೊಳಂತೆ.
ಇದ ಮುಗಿಯಗಲ್ಲ ಈಕಿಂದು. ಅದಾಗತ್ತ ಇದಾಗತ್ತ ಅನ್ನೋದು.
ಹ್ಞೂ, ಚಂದ ಕೂತ್.
ಏ ಸಿದ್ದು, ಕೈ ಬಿಡೋದನ ಆಗ್ಲಾರ್ದು ಮಾಡಬಾರ್ದು ರೀ. ಅಲ್ಲಿ ಅಂಚ ಐತಿ, ಕೆಡವಿಡಿ ಐತಿ ನಿಮ್ಮ ಅವನು ಅಂಚಿನಾಗ.
ನಿಮ್ಗೆ ಆಮೇಲೆ ಸಿಗ್ತೀವ್ರಿ. ಅದು ಸೋಮ ಬರೆಯಕತ್ತಾಳ್ರಿ ಆಕಿ. ಅನ್ನ ತೋರ್ಸ್ಬೇಕ ತೋರಿಸ್ಬಾರ್ದು, ಅದಕ್ಕೆ ಮತ್ತೆ ನಾ ತೋರ್ಸಲ್ರಿ. ಹಿಂಗೆ ಹಿಂಗೆ ಹಿಡ್ಕಮ್ಮ, ಹಿಂಗೆ ಹಿಂಗೆ ಅಲ್ಲ, ಟೈಮ್ ತೋರಿಸ್ತಾ. ಟೈಮ್ ನೋಡ್ರಿ.
ಕಣತ.
ಹಾಂ, ಇಷ್ಟು ಹಿಡ್ಕ. ಅದು ಒಂದು ಬರ.
ಬದಾವಿನ ಇನ್ನ ಆರು ಪೇಪರ್ ಬಿಡಿಸ್ಬೇಕು.
ಆರು ಪೇಪರ್ ಬಿಡಿಸ್ಬೇಕು. ಇನ್ನು ಇನ್ನೊಂದು ಐದು ನಿಮಿಷ ಆಗುತ್ತಾನೆ, ಒಂದು ಅರ್ಧ ತಾಸು.
ಆರು ಹನ್ನೆರಡುವರೆ.
ಹನ್ನೆರಡುವರೆ ಆಗಲ್ಲ ಹಿಡ್ಕೊಂಡಿದ್ದೆಲ್ಲ, ಹಂಗೆ ಹಿಡ್ಕ.
ಹನ್ನೆರಡುವರೆ ಆಗುತ್ತೆ.
ಕೈ ನಡ್ಗಾಕತ್ತಾವ. ಆಸೆ ಐತೆ ನೋಡ್ರಿ. ಇಲ್ಲೆಲ್ಲ ಎಲ್ಲರೂ ಮಕ್ಕಂದಾರ ನೋಡ್ರಿ. ಸಿದ್ದು, ಸೌಮ್ಯ, ಸುಪ್ರಿಯ ಅಲ್ಲ, ಸುಪ್ರಿಯಾ, ಸಿದ್ದು, ನಮ್ಮ ಯಜಮಾನ್ರು. ಇನ್ನು ಹನ್ನೆರಡುವರೆ ಹಿಂಗೆ ಆಗತ್ತೆ ರೀ ಇದು. ಈಗ ಮತ್ತು ನಾನು ಮಕ್ಕೊಂಬ, ನನಗೆ ನಿದ್ದೆನೂ ಬರಲ್ರಿ ಅದ್ರಾಗ ಈಗ.
ನಮ್ಮ ಮಮ್ಮಿ ಎದ್ದಿರ್ತಾರೆ.
ನಾ ಒಂದು ಗಂಟೆ ತನಕ ಇದ್ದಿರ್ತ ನೋಡ್ರಿ.
ಹ್ಞೂ.
ಒಂದೇನು ಎರಡೇನು ಅಲ್ಲಮ್ಮ.
ಒಳಗೆ ಕುಂತ್ಕೊಂಡಿದ್ನೇ ರೀ, ಅವ್ರಷ್ಟ್ರು ಮಕ್ಕಂದ್ರ.
ಅಂದ್ರೆ ಅದಕ್ಕೆ ನಮ್ಮ ಮಮ್ಮಿ ತಲೆ ಬಂದೀನಿ ರೀ ಈಗ.
ಅಲ್ಲ, ಮೊನ್ನೆ ನಾಲ್ಕು ಗಂಟೆಗೆ ಐತಿ ನೋಡ, ನೀನು ಅಷ್ಟೊತ್ತಿನ ತನಕ ನಿದ್ದೆ ಇತ್ತಿಲ್ಲ.
ನೋಡು.
ನಾಲ್ಕಾಗೈತಿ ಟೈಮ್.
ನಂಗೆ ಹನ್ನೆರಡುವರೆ ಹಿಂಗೆ ನಿದ್ದೆ ಬಂದು ಬಿಡ್ತ್ರಿ.
ಆತು. ಬಾತ್ರೂಮಿಗೆ ಹೋಗಿ ಬಂದು ಐದು ಗಂಟೆ ಆತು.
ಹ್ಞೂ.
ಬಾತ್ರೂಮಿಗೆ ಹೋಗಿ ಬಂದು ಐದು ಗಂಟೆ ಆತು.
ಹ್ಞೂ.
ಒಂದು ಸ್ವಲ್ಪ ಹಂಗೆ ಹಿಂಗೆ ಮ ಉಳ್ಳಾಡಿದೆ, ಬೆಳಕರಿತಿ.
ಹ್ಞೂ.
ಎದ್ದು ಬಿಟ್ಟೆ. ನಾಲ್ಕು ಗಂಟೆ ಐದು ಗಂಟೆ ಅಂದ್ರೆ ಅಲ್ಲ, ಆರೋಗ್ಯದ ಗತಿ.
ಅವಾಗ ನಿದ್ದೆ ಹತ್ತಿದ್ರೆ ಮಕ್ಕಳದೆ.
ನಿದ್ದೆನ ಕಮ್ಮಿ ಅವ ನನಗೆ, ಏನು ಮಾಡ್ಬೇಕಂತ ಗೊತ್ತಾಗವಲ್ತು.
ನನಗೆ ಮಕ್ಕಂದ್ರೆ ನಿದ್ದೆ ಬರ್ತರಿ, ಈಗ ಬೇರೆ ಅದ ರೀ.
ಇವತ್ತು ಅದ್ರಾಗ ಇವತ್ತು ಏನು ಎರಡು ಗಂಟೆ ಆಕತ್ತ ನಿದ್ದೆ, ಮೂರು ಗಂಟೆ ಆಕತ್ತ.
ಹ್ಞೂ.
ಹಂಗತ್ತ ನಿದ್ ನಿದ್ದಿದ ಪ್ರಾಬ್ಲಮ್ ಅದು. ನಿದ್ದೆ ಎದಕ್ಕೆ ಬರಲ್ಲ ಅಂತಂದ್ರೆ ನಂದೊಂದು ಸಮಸ್ಯೆ ಐತ್ರಿ. ಏನಂತಂದ್ರೆ, ಅಲ್ಲ, ಊಟ ಮಾಡಿದ ತಕ್ಷಣ ಬಂದು ತಲೆಯಾಗ ಏನು ಚಿಂತೆ ಇರಬಾರ್ದು, ಏನೇನು ಇರಬಾರ್ದು.
ಸರಿಯಾಗಿ ಊಟ ಮಾಡಲ್ಲ.
ಬಂದು ಮಕ್ಕಂಬಿಟ್ನಿ ಅಂತಂದ್ರೆ ಹಂಗೆ ನಿದ್ದೆ ಹತ್ತತ್ತ. ಇವು ಏನಾರು ಒಂದು ಸ್ವಲ್ಪ ಚಿಂತೆ ಚಲೋ ಆತಿಲ್ಲ ತಲೆಯಾಗ, ಆತು ನೋಡು, ಬರ್ರಿ ಅದ್ರಾಗ ಏನಾಗತ್ತ ಏನು ಹಂಗಾತು ಹಿಂಗಾತು ಅಂತಂದು ಅವು ಒಂದ್ಕೊಂದು ದ್ಯಾಸ ಕತ್ತಿ ಬಿಡ್ತಾವ ಎಲ್ಲ. ನಿದ್ದಿಲ್ಲ.
ಅಂಥವೆಲ್ಲ ದ್ಯಾಸ್ ಮಾಡ್ಕೊಬಾರ್ದು. ನಮ್ಮ ಮಮ್ಮಿ ಕೂಡ ಹಂಗೆ, ನಮ್ಮ ಮಮ್ಮಿ ಹಂಗೆ ಮಕ್ಕಂದಿರ್ತಾರೆ ರೀ ಫೋನ್ ನೋಡ್ಕ್ಯಂತ, ಅವ್ರು ಕೂಡ ಮಾತಾಡ್ಕ್ಯಂತ.
ನಾನು ಕೂಡ ಮಾತಾಡೋದ್ರಿ ಅಂದ್ರೆ
ಫೋನಿನ ಸೌಂಡ್ ಕೇಳಿಸ್ಯಂತ ಮಕ್ಕ ಇದಕ್ಕೆ ಬರಿತಿರ್ತೀನಿ ರೀ.
ನಾನು ಕೂಡ ರೀ ಅಂದ್ರೆ ಮಾತಾಡೋದು.
ಹ್ಞೂ, ಅದ ಕೂಡ.
ಎಲ್ಲರಿಗೂ ಗುಡ್ ನೈಟ್ ರೀ ಫ್ರೆಂಡ್ಸ ನನ್ನ ಕಡೆಯಿಂದ. ನೀನು
ಮತ್ತು ನಮ್ಮ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ.
ಒಳ್ಳೆ ಕಂಪ್ಲೀಟ್ ಬರೆಯೋದಾಗಿನ ಬೇಕಾದ್ರೆ ಒಂದು ಕ್ಲಿಪ್ಪಿಂಗ್ ತಕ್ಕಂತೀನಿ ರೀ. ನೋಡೋಣ ಎಷ್ಟೈತಿ ಬರಿತಾ ಅಂತ. ಇದಿಲ್ಲ.
ಹ್ಞೂ.
ಎಷ್ಟೈತಿ ಮುಗೀತಾ.